ಜೀವ ಭಯದಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಂತಹ ಬೀದರ್ ನಗರದ ಆರೋಗ್ಯ ರಕ್ಷಕರಾದ ರಾಷ್ಟ್ರೀಯ ತುರ್ತು ವಾಹನ ಸೇವಾ ಸಿಬ್ಬಂದಿಗಳು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ರಾಷ್ಟ್ರೀಯ ತುರ್ತು ವಾಹನ ಸೇವೆಯಡಿಯಲ್ಲಿ ಬೀದರ್ ಜಿಲ್ಲೆಯ ಆರೋಗ್ಯ ಕವಚ ಆಂಬ್ಯುಲೆನ್ಸ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ತುರ್ತು ವೈದ್ಯಕೀಯ ಚಿಕಿತ್ಸಕರಿಗೆ ಮತ್ತು ಚಾಲಕರು ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ತುರ್ತು ವೈದ್ಯಕೀಯ ಚಿಕಿತ್ಸಕರು 50 ಮತ್ತು ವಾಹನ ಚಾಲಕರು 51 ಸೇರಿ ಒಟ್ಟು 101 ಸಿಬ್ಬಂದಿಗಳು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. 108 ಸಿಬ್ಬಂದಿಗಳ ಸ್ಥಿತಿ ಇಲ್ಲಿ ಕೇಳೋರೇ ಇಲ್ಲ. ತುರ್ತು ವೇಳೆ ರೋಗಿಗಳನ್ನ ಆಸ್ಪತ್ರೆಗೆ ಕರೆದೊಯ್ಯುವ ಕೆಲಸವನ್ನ 108 ಆಂಬ್ಯುಲೆನ್ಸ್ ನೌಕರರು ಮಾಡ್ತಾರೆ. ಸಾರ್ವಜನಿಕರಿಗೆ ಜೀವ ಉಳಿಸುವ ಕೆಲಸ ಮಾಡ್ತಾರೆ. ಆದರೆ 108 ವಾಹನ ಸಿಬ್ಬಂದಿಗೆ ಸುಸಜ್ಜಿತವಾದ ವಿಶ್ರಾಂತಿ ಕೋಣೆ ಇಲ್ಲ. ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಹಳೆಯ ಮೂಲೆಯಲ್ಲಿ ಹಳೆಯ ಕಟ್ಟಡದಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ಳಲು ಕೋಣೆಯನ್ನ ಕೊಟ್ಟಿದ್ದಾರೆ. ಮಳೆ ಬಂದ್ರೆ ಸಾಕು ಟಿಪ್ ಟಿಪ್ ಅಂತ ನೀರಿನ ಹನಿ ಮೇಲಿಂದ ಕಡಿಯುತ್ತವೆ. ಮೇಲ್ಛಾವಣಿ ಮೇಲಿಂದ ಬೀಳುತ್ತಲೇ ಇದ್ದ ಕೋಣೆ ತುಂಬಾ ತಂಪಾಗಿತ್ತು. ಈ ಕಟ್ಟಡ ಯಾವಾಗ ಬೀಳುತ್ತದೆ ಎಂಬ ಭಯದಲ್ಲಿ ನಿದ್ರೆ ಕೂಡ ಮಾಡಲಾಗ್ತಾ ಇಲ್ಲ. ದಿನದ 24 ಗಂಟೆ ಸೇವೆ ಮಾಡಿದಂತ ಸಿಬ್ಬಂದಿ ದಣಿದು ಬಂದ್ರೆ ಸ್ವಲ್ಪ ನೆಲ ಸಿಕ್ಕರೆ ಸಾಕು ಅಂತ ವಿಶ್ರಾಂತಿ ಮಾಡಲು ಕೋಣೆಯಲ್ಲಿ ಭಯದಲ್ಲಿ ವಿಶ್ರಾಂತಿ ಮಾಡುವಂತ ಸ್ಥಿತಿ ಎದುರಾಗಿದೆ. ಇಂತಹ ಶಿಥಿಲಗೊಂಡಂತ ಕೋಣೆ ಕುಸಿದು ಜೀವಕ್ಕೆ ಆಪತ್ತು ಎದುರಾಗುವ ಸಾಧ್ಯತೆ ಕೂಡ ಇದೆ. ಸಾಕಷ್ಟು ಸಲ ಸಂಬಂಧಿಸಿದಂತ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ.
ನಾನು 108 ಆ್ಯಂಬುಲೆನ್ಸಲ್ಲಿ ಮೆಡಿಕಲ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾಯಿದ್ದೇನೆ. ಸುಮಾರು 2008ರಿಂದ ಇಲ್ಲಿವರೆಗೂ ಇನ್ನೂ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಟ್ಟು 19 ಆ್ಯಂಬುಲೆನ್ಸ್ ಚಾಲ್ತಿಯಲ್ಲಿದ್ದು 19 ಆಲ್ ರನ್ನಿಂಗ್ ಇದೆ. ಮತ್ತು ಯಾವುದು ವೆಹಿಕಲ್ಲು ಬ್ರೇಕ್ಡೌನ್ ಅಂತಿಲ್ಲ. ಮತ್ತು 101 ಎಂಪ್ಲಾಯೀಸ್ ಇದ್ದೇವೆ. ಅದರಲ್ಲಿ 50 ಜನ ಮೆಡಿಕಲ್ ಟೆಕ್ನಿಷಿಯನ್ಸ್ ಇದ್ದಾರೆ, 50 ಜನ ಡ್ರೈವರ್ ಅಂದರೆ ಪೈಲಟ್ ಅಂತ ಅಂತೀವಿ ನಾವು, ಅವರು 51 ಜನ ಇದ್ದೀವಿ. ಮತ್ತು ನಮಗಿರ್ಲಕ್ಕಂತ ಇಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ರೂಮ್ ಅಳವಡಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಇದೊಂದು ರೂಮ್ ಇದೆ, ಒಂದು ರೂಮ್ ಅಳವಡಿಸ್ಕೊಟ್ಟಿದ್ದಾರೆ. ಎಲ್ಲ ರಾಜ್ಯದಂತ ಎಲ್ಲ PHCಯಲ್ಲಿ, CHCಯಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲೆಲ್ಲ ಏನಂದರೆ ರೂಮ್ ಕೊಡಬೇಕು ಇವರಿಗೆಲ್ಲ, 108 ಆ್ಯಂಬುಲೆನ್ಸರಿಗೆ ಒಂದು ರೆಸ್ಟ್ ಮಾಡೋಂಥ ಕೋಣೆ ಇರಬೇಕು ಅಂತಂದೊಂದು ಗೌರ್ಮೆಂಟ್ ಆದೇಶ ಕೊಟ್ಟಿದೆ. ಆದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ರೂಮ್ ಕೊಟ್ಟಿದ್ದಾರೆ, ಅದಕ್ಕೆ ಮೇಲಿಂದ ನೀರು ಸೋರ್ತಾ ಇದೆ. ಮತ್ತು ಇಲ್ಲಿ ನೋಡಿರಿ ಛತ್ತೆಲ್ಲ ಲೀಕ್ ಆಗ್ತಾ ಇದೆ. ಇರುವಂಥ ಪರಿಸ್ಥಿತಿ ತುಂಬ ಗಂಭೀರ ಇದೆ. ಇಲ್ಲಿ ಯಾವುದೇ ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ನಮ್ಮ ಜೀವಕ್ಕೆ ರಕ್ಷಣೆ ಇಲ್ಲ ಅಂತ ಅಂತೀವಿ ನಾವು. ನಾವು ಜನದ ರಕ್ಷಣೆ ಮಾಡ್ತಾಯಿದ್ದೀವಿ, ಆದರೆ ನಮ್ಮದು ರಕ್ಷಣೆ ಮಾಡೋಕ್ಕೆ ಯಾರಿಲ್ಲ. ಅಂಥ ಸ್ಥಿತಿಯಲ್ಲಿ ಇದು ಛತ್ತು ನೀರು ಲೀಕ್ ಆಗ್ತಾಯಿದೆ. ಅದನ್ನು ಇಲ್ಲಿ ಹೇಳ್ಕೊಂಡು ಸುಮಾರು ಸರಿ ಎಲ್ರಿಗೂ ಕಂಪ್ಲೇಂಟ್ ಮಾಡೀವಿ, ನೀರಿನ ವ್ಯವಸ್ಥೆ ಮಾಡಿಕೊಡಿ, ಸ್ವಲ್ಪ ಎಲ್ಲ ಒಳ್ಳೆ ರೀತಿಯಿಂದ ಕೆಲಸ ಮಾಡಿಕೊಡಿ ಅಂತಂದರೆ ಯಾರೂ ಮಾಡ್ತಾಯಿಲ್ಲ. ಅದಕ್ಕೆ ಏನದಂತಂದ್ರೆ ನಮ್ಮ ಜಿಲ್ಲಾ ಆಡಳಿತವರಿಗೆ ನಾವು ಒಂದು ಮನವಿ ಏನಂದರೆ, ನಮಗೆ ಇರೋಕ್ಕೆ ಒಂದು ಒಳ್ಳೆ ರೀತಿಯಿಂದ ಒಂದು ಕೋಣೆ ಮಾಡಿಕೊಡ್ಬೇಕು, ರೆಸ್ಟ್ ರೂಮ್ ಕೊಡಬೇಕು. ಮತ್ತು ಇದೇನದ ಅಂತಂದ್ರೆ ನಾವು ಜನಕ್ಕೆ ನಾವು ರಕ್ಷಣೆ ಕೊಡ್ತಾಯಿದ್ದೇವೆ, ನಮ್ಗೆ ರಕ್ಷಣೆ ಕೊಡ್ತಾಯಿಲ್ಲ. ಛತ್ತು ಹೆಂಗಿದೆ ಅಂದರೆ ಯಾವಾಗ ಬಿದ್ದೋಗುತ್ತೆ ಅಂತಂದೂ ಗೊತ್ತಿಲ್ಲ. ಅದು ಒಂದೊಂದೊಂದು ಸ್ವಲ್ಪ ಚೂರು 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 ಚೂರಾಗಿ ಕೆಳಗೆ ಬಿಡ್ತಾ ಇದೆ. ಆದ್ರೂ ಇಂಥದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಉಳಿದೀವಿ. ಬೇರೆ ಯಾವುದೂ ವ್ಯವಸ್ಥೆ, ಯಾವ್ದಾದ್ರು ಒಳ್ಳೆಯ ವ್ಯವಸ್ಥೆ ಮಾಡಿಕೊಟ್ಟು ನಮ್ಗೆ ರಕ್ಷಣೆ ಕೊಡಬೇಕು ಮತ್ತು ನಾವು ಜನಕ್ಕೆ ರಕ್ಷಣೆ ಕೊಡಬೇಕಂತ ನಮ್ಮಲ್ಲಿದೆ. ನಮಗೂ ರಕ್ಷಣೆ ನೀವು ಕೊಡಬೇಕಂತಂದು ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ.